ನಮಸ್ಕಾರ. ನಮ್ಮ ಇಂದಿನ ವಿಷಯ ಡಾರ್ವಿನ್ ವಿಕಾಸವಾದ ಮತ್ತು ದಶಾವತಾರಗಳು, ವಾಸ್ತವತೆ ಮತ್ತು ರಂಜನೆ. ಅಂತರ್ಜಾಲದಲ್ಲಿ ಭಾರತೀಯರ ಪುರಾಣಗಳಲ್ಲಿ ಬರ್ತಕ್ಕಂಥ ದಶಾವತಾರ ಭೂಮಿ ಮೇಲೆ ಜರುಗಿರ್ತಕ್ಕಂಥ ಜೀವ ವಿಕಾಸದ ಹಂತಗಳನ್ನ ಅತ್ಯಂತ ವೈಜ್ಞಾನಿಕವಾಗಿ ಸಾಂಕೇತಿಕ ರೂಪದಲ್ಲಿ ತಿಳಿಸ್ತತೆ. ಡಾರ್ವಿನ್ಗಿಂತ ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಋಷಿಮುನಿಗಳು ಜೀವ ವಿಕಾಸದ ಹಂತಗಳನ್ನ ಅರಿತಿದ್ರಂತ ಹೇಳ್ತಕ್ಕಂಥ, ತಿಳಿಸ್ತಕ್ಕಂಥ, ಪ್ರಚಾರ ಮಾಡ್ತಕ್ಕಂಥ ಹಲವು ಹತ್ತಾರು ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ. ಭಾರತೀಯ ವಿಜ್ಞಾನ ಕಾಂಗ್ರೆಸ್ನ 106ನೇ ಅಧಿವೇಶನದಲ್ಲಿ ಆಂಧ್ರ ವಿಶ್ವವಿದ್ಯಾಲಯದ ಕುಲಪತಿಯೊಬ್ಬರು ಲೇಖನವೊಂದನ್ನು ಮಂಡಿಸಿ ದಶಾವತಾರದ ಕಲ್ಪನೆ ಚಾರ್ಲ್ಸ್ ಡಾರ್ವಿನ್ ವಿಕಾಸವಾದಕ್ಕಿಂತಲೂ ಹೆಚ್ಚು ಶ್ರೇಷ್ಠವಾದದ್ದು ಅಂತ ವಿವರಿಸಿ ಅಭಿಮಾನಿಗಳಲ್ಲಿ ಪುಳಕವನ್ನು ಉಂಟು ಮಾಡಿತು. ಈಗ ನಾವು ದಶಾವತಾರ ಅಂತಕ್ಕಂಥ ರಮ್ಯಾದ್ಭುತ ಕಟ್ಟುಕತೆ ಏಕೆ ಜೀವ ವಿಕಾಸವಾದವನ್ನು ಕುರಿತಾಗಿ ಹೇಳೋದಿಲ್ಲ, ಅದರೊಂದಿಗೆ ಯಾವುದೇ ಹೋಲಿಕೆಯನ್ನು ಹೊಂದಿಲ್ಲ, ಮತ್ತು ಡಾರ್ವಿನ್ ವಿಕಾಸವಾದದ ಹೆಗ್ಗಳಿಕೆಗಳು ಏನು ಅಂತ ತಿಳಿಯೋಣ. ದಶಾವತಾರಗಳನ್ನು ಭಾಗವತರು, ವೈಷ್ಣವರು, ಸ್ಮಾರ್ತರು, ಶೈವರು, ಶ್ರೀ ವೈಷ್ಣವರು, ಜಗನ್ನಾಥ ಪರಂಪರೆಯವರು, ಗೋವರ್ಧನ ಮಠದವರು, ವಾರಕಾರಿ ಸಂಪ್ರದಾಯದವರು ತಮ್ಮದೇ ಆದ ರೀತಿಯಲ್ಲಿ ನೋಡ್ತಾರೆ. ಭಾಗವತದಲ್ಲಿ ವಿಷ್ಣು 22 ಅವತಾರಗಳನ್ನ ಎತ್ತಿದ ಅಂತ ಹೇಳಲಾಗಿದೆ. ದಶಾವತಾರಗಳಲ್ಲಿ ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ, ರಾಮ ಅಂತಕ್ಕಂಥ ಮೊದಲನೇ 7 ಅವತಾರಗಳು ಎಲ್ಲ ಸಂಪ್ರದಾಯದಲ್ಲೂ ಒಂದೇ ಆಗಿದ್ದರೆ, 8, 9 ಮತ್ತು 10ನೇ ಅವತಾರಗಳಲ್ಲಿ ಇವು ಬೇರೆ ಬೇರೆಯಾಗಿ ಕಾಣಿಸ್ಕೊಳ್ತವೆ. ಕೃಷ್ಣ ಬುದ್ಧ ಕಲ್ಕಿಯನ್ನು ಬಲರಾಮ ಕೃಷ್ಣ ಕಲ್ಕಿ, ಬಲರಾಮ ಬುದ್ಧ ಕಲ್ಕಿ, ಬಲರಾಮ ಜಗನ್ನಾಥ ಕಲ್ಕಿ, ಕೃಷ್ಣ ವಿಠೋಬ ಕಲ್ಕಿ ಅಂತ ವಿವಿಧ ರೀತಿಯಲ್ಲಿ ಕೊನೆಯ 3 ಅವತಾರಗಳನ್ನ ಲೆಕ್ಕ ಸಿಕ್ಕುತ್ತೆ ನಮಗೆ. ದಶಾವತಾರದಲ್ಲಿರ್ತಕ್ಕಂಥ ಅವತಾರಗಳ ಸರಣಿ ನೀರಿನಲ್ಲಿ ಮೀನಿನ ಮೂಲಕ ಜೀವ ವಿಕಸನಗೊಂಡು ಉಭಯಚರಿ, ಸಸ್ತನಿ, ವಾನರ, ಅರ್ಧ ಪ್ರಾಣಿ, ಅರ್ಧ ಮನುಷ್ಯ, ಬುದ್ಧಿವಂತನಾದಂಥ ಮನುಷ್ಯ, ಪರಿಪೂರ್ಣ ಮನುಷ್ಯನ ಸ್ಥಿತಿಯನ್ನು ತಿಳಿಸ್ತವೆ. ಹಾಗಾಗಿ ಡಾರ್ವಿನ್ ವಾದ ಮತ್ತು ದಶಾವತಾರ ಒಂದೇ ಅಂತಕ್ಕಂಥ ಹುಮ್ಮಸ್ಸಿನಲ್ಲಿ ವಾದ ಮಾಡಲಾಗ್ತಾ ಇದೆ. ಈಗ ನಾವು ಡಾರ್ವಿನ್ ಜೀವ ವಿಕಾಸವಾದ ಮತ್ತು ದಶಾವತಾರಗಳ ನಡುವೆ ಯಾವ ರೀತಿಯಲ್ಲೂ ಯಾವುದೇ ಸಂಬಂಧ ಇಲ್ಲ ಅನ್ನೋದನ್ನು ಹೇಗೆ ಅನ್ನೋದನ್ನು ನೋಡೋಣ. ಡಾರ್ವಿನ್ ವಿಕಾಸವಾದ ಒಂದು ವೈಜ್ಞಾನಿಕವಾದಂಥ ವಾದ. ಇದು ಭೂಮಿಯ ಮೇಲೆ ಕೋಟ್ಯಂತರ ವರ್ಷಗಳಲ್ಲಿ ಹೇಗೆ ಜೀವ ವಿಕಾಸ ಆಗಿದೆ ಅನ್ನೋದನ್ನು ಸಾಕ್ಷ್ಯಾಧಾರಗಳ ಮೂಲಕ ತಿಳಿಸ್ತದೆ. ಗ್ಯಾಲಪೋಗಸ್ ದ್ವೀಪಗಳಲ್ಲಿದ್ದಂಥ ಪ್ರಾಣಿಗಳಲ್ಲಿನ ವೈವಿಧ್ಯತೆಗಳನ್ನು ಸನ್ನಿವೇಶಗಳಿಗೆ ಅನುಗುಣವಾಗಿ ಅವು ಹೇಗೆ ತಮ್ಮಲ್ಲಿ ಬದಲಾವಣೆಗಳನ್ನ ಮಾಡಿಕೊಂಡಿವೆ ಅನ್ನೋದನ್ನು ಕಟ್ಟಿಕೊಡ್ತೈತೆ ಇದು. ಈ ವಿವರಣೆಗಳನ್ನು ಹಂತ ಹಂತದಲ್ಲಿ ಅರಿಯೋದಕ್ಕೆ ಮತ್ತು ಬದಲಾವಣೆಗಳನ್ನ ಮಾಡೋದಕ್ಕೆ, ಹುಡುಕಾಟ ಮಾಡೋದಕ್ಕೆ ಸಾಧ್ಯ ಇದೆ. ದಶಾವತಾರ ಕಲ್ಪನೆ ಇದಕ್ಕೆ ವಿರುದ್ಧ ಆಗಿದ್ದು, ಪುರಾಣಗಳಲ್ಲಿ ಭೂಮಿಯಲ್ಲಿ ಕೆಡುಕು ಉಂಟಾದಾಗ ಅಥವಾ ದುಷ್ಟರ ಕೈ ಮೇಲಾದಾಗ ಅವ್ರನ್ನ ಶಿಕ್ಷಿಸೋದಕ್ಕೆ ಮತ್ತು ಒಳ್ಳೆಯವ್ರನ್ನ ರಕ್ಷಿಸೋದಕ್ಕೆ ಭಗವಂತ ನಾನಾ ಬಗೆಯ ರೂಪ ತಾಳಿ ಭೂಮಿಗೆ ಇಳಿದು ಬರ್ತಾನೆ ಅಂತಕ್ಕಂಥ ಊಹೆಯೊಂದಿಗೆ ಪ್ರಾರಂಭ ಆಗಿ ಊಹೆಯಲ್ಲಿನೇ ಮತ್ತು ಕಟ್ಟುಕತೆಗಳಲ್ಲಿ ಕೊನೆಗೊಳ್ತೈತೆ.
ಡಾರ್ವಿನ್ ವಿಕಾಸವಾದದಲ್ಲಿ ಏಕಕೋಶ ಜೀವಿಯಿಂದ ಹೇಗೆ ಜೀವ ಉಗಮವಾಗಿ ಕೋಟ್ಯಂತರ ವರ್ಷಗಳಲ್ಲಿ ಅದು ಯಾದೃಚ್ಛಿಕ ಅಂದರೆ ರ್ಯಾಂಡಮ್ ವಿಕಲ್ಪಗಳು, ಯಾದೃಚ್ಛಿಕ ವಿಕಲ್ಪಗಳು ಅಂತ ಹೇಳಿದರೆ ರ್ಯಾಂಡಮ್ ಮ್ಯುಟೇಷನ್ಸ್ ಮತ್ತು ಪರಿಸರಕ್ಕೆ ಹೊಂದಾಣಿಕೆ ಆಗ್ತಕ್ಕಂಥ ಮತ್ತು ಉಳಿದುಕೊಳ್ತಕ್ಕಂಥ ಆಯ್ಕೆಗಳ ಮೂಲಕ ವಿವಿಧ ಕವಲುಗಳಲ್ಲಿ ಹರಡಿ ಜೀವ ವೈವಿಧ್ಯತೆ ಬಂದಿತ್ತು ಅಂತ ತಿಳಿಸ್ತದೆ. ಡಾರ್ವಿನ್ ವಾದಕ್ಕೆ ಪೂರಕವಾಗಿ ಜಗತ್ತಿನಲ್ಲಿ ಪ್ರಾಣಿಗಳು ವಿಕಾಸಗೊಂಡಿರೋದಕ್ಕೆ ಕೋಟ್ಯಂತರ ವರ್ಷಗಳ ಮೂಲಕ ಸಾಗಿ ಬಂದಂತಹ ಪಳೆಯುಳಿಕೆಗಳು ನಮಗೆ ಪುರಾವೆಗಳನ್ನು ಒದಗಿಸ್ತವೆ. ಈ ಪುರಾವೆಗಳು ಹೆಚ್ಚು ದೊರಕಿದಂತೆಲ್ಲ ಜೀವ ವಿಕಾಸ ಹೇಗೆ ಆಯಿತು ಮತ್ತು ಯಾವ ಕಾರಣದಿಂದ ಜೀವಿಗಳಲ್ಲಿ ಬದಲಾವಣೆಗಳು ಬಂದವು ಅನ್ನೋದಕ್ಕೆ ಹೆಚ್ಚು ಸ್ಪಷ್ಟತೆ ದಕ್ತಾ ಹೋಗುತ್ತೆ. ಮೂಲ ಜೀವಿ ಹೇಗೆ ತನ್ನ ವಂಶವಾಹಕಗಳಲ್ಲಿ ಬದಲಾವಣೆಗಳನ್ನ ಮಾಡಿಕೊಳ್ತಾ ನಂತರದ ತಲೆಮಾರುಗಳಿಗೆ ವರ್ಗಾಯಿಸ್ತಾ ವಿವಿಧ ಜೀವಿಗಳಾಗಿ ಕಾಣಿಸಿಕೊಂಡಿತು ಅನ್ನೋದನ್ನು ವಿವರಿಸೋದಕ್ಕೆ ಸಾಧ್ಯ ಆಗಿದೆ. ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ಡಾರ್ವಿನ್ ವಿಕಾಸವಾದದಿಂದ ನಾವು ಲಕ್ಷಾಂತರ ಜೀವ ಪ್ರಭೇದಗಳು ಹೇಗೆ ವರ್ತಿಸ್ತವೆ, ಏಕೆ ಹಾಗೆ ವರ್ತಿಸ್ತವೆ, ಪ್ರತಿಯೊಂದು ಜೀವಿಯು ತನ್ನದೇ ಆದಂಥ ವಿಶಿಷ್ಟ ಗುಣಲಕ್ಷಣಗಳನ್ನು ಪಡೆದುಕೊಳ್ತಕ್ಕಂಥದ್ದು ಹೇಗೆ ಸಾಧ್ಯ ಆಯಿತು ಅನ್ನೋದನ್ನು ತಾರ್ಕಿಕ ಮತ್ತು ಕ್ರಮಬದ್ಧ ಮತ್ತು ಪರೀಕ್ಷೆ ಮಾಡೋದಕ್ಕೆ ಸಾಧ್ಯವಾಗ್ತಕ್ಕಂತಹ ಪುರಾವೆ ಮತ್ತು ಸಾಕ್ಷ್ಯಾಧಾರಗಳಿಂದ ತೋರಿಸ್ಬೋದು. ಹೀಗಿದ್ದರೂ ಭೂಮಿಯ ಮೇಲೆ ಆರಂಭದಲ್ಲಿ ಜೀವ ವಿಕಾಸ ಆಗಿರೋದಕ್ಕೆ ಎಲ್ಲ ವಿಜ್ಞಾನಿಗಳಲ್ಲೂ ಒಮ್ಮತ ಇದೆ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ಕೆಲವು ವಿಜ್ಞಾನಿಗಳು ಭೂಮಿಗೆ ಧೂಮಕೇತುಗಳ ಮೂಲಕ ಮೊದಲು ಒಂಟಿಕೋಶದ ಜೀವಿಗಳು ಭೂಮಿಯನ್ನು ತಲುಪಿದ್ವು, ಅವೇ ಮುಂದೆ ವಿಕಾಸಗೊಂಡವು ಅಂತ ಹೇಳಿದರೆ, ಇನ್ನು ಕೆಲವರು ಕುದಿತಾ ಇರ್ತಕ್ಕಂಥ ಲಾವಾರಸದಲ್ಲಿ ಹಲವು ರಾಸಾಯನಿಕಗಳು ಸಂಯೋಜನೆಗೊಂಡು ಅವೇ ನಕಲುಗೊಳ್ತಕ್ಕಂಥ ದೊಡ್ಡ ಅಣುಗಳಾಗಿ ಬದಲಾಗಿ ಮುಂದೆ ಜೀವಿಗಳಾದವು. ಈ ಬದಲಾವಣೆಗಳು ಹಂತಗಳಲ್ಲಿ ಹೆಚ್ಚುತ್ತಾ ಹೋಗಿ ಜೀವವೈವಿಧ್ಯ ಬಂತು ಅಂತ ವಾದ ಮಾಡಿದ್ದಾರೆ. ಈ ಎಲ್ಲ ವಾದಗಳಿಗೆ ಅವುಗಳೇ ಆದಂತಹ ಪುರಾವೆಗಳು ಆಗಿದ್ದು ನಮಗೆ ದಕ್ತವೆ. ಈ ಎಲ್ಲ ವಾದಗಳಿಗೆ ಅವುಗಳದೇ ಆದಂತಹ ಪುರಾವೆಗಳು ಇದ್ದಾವೆ. ಒಟ್ಟಾರೆಯಾಗಿ ಒಂಟಿ ಕೋಶದ ಜೀವಿಯೇ ಎಲ್ಲ ಜೀವದ ಮೂಲ ಎನ್ನೋದರಲ್ಲಿ ಯಾವುದೇ ಭಿನ್ನಮತ ಇಲ್ಲ. ಕಡಲಿನಲ್ಲಿ ಮೀನು ಕಾಣಿಸಿಕೊಳ್ಳೋದಕ್ಕಿಂತ ಮುಂಚೆ ಯುಕರೈಟೋಸ್ನಂತಹ ಏಕಕೋಶದ ಜೀವಿಗಳು ಹಲವು ಕೋಶಗಳ ಜೀವಿಗಳು ಇದ್ದುದಕ್ಕೆ ವಿಜ್ಞಾನ ಸಾಕ್ಷ್ಯಾಧಾರಗಳನ್ನ ಕೊಟ್ಟಿದೆ. ನೀರಿನಲ್ಲಿ ಮೊದಲು ಏಕಕೋಶ ಜೀವಿಗಳು ಕಾಣಿಸಿಕೊಂಡವು ಅಂತಕ್ಕಂಥದ್ದು ನಿಜ ಆದರೂ ಕೂಡ ಇದು ದಶಾವತಾರದಲ್ಲಿರ್ತಕ್ಕಂಥ ಮತ್ಸ್ಯಾವತಾರಕ್ಕೆ ಹೊಂದಾಣಿಕೆ ಆಗೋದಿಲ್ಲ. ಭೂಮಿಯ ಮೇಲೆ 350 ಕೋಟಿ ವರ್ಷಗಳ ಹಿಂದೆ ಏಕಕೋಶ ಜೀವಿಗಳು ಕಾಣಿಸಿಕೊಂಡ್ರೆ, ಮೀನುಗಳು 53 ಕೋಟಿ ವರ್ಷಗಳ ಹಿಂದಿದ್ದ ಕೇಂಬ್ರಿಯನ್ ಯುಗದಲ್ಲಿ ಮಹಾ ಜೀವ ವಿಕಾಸದ ಸಿಡಿತದಲ್ಲಿ ಕಾಣಿಸ್ಕೊಳ್ತವೆ. ಆದ್ದರಿಂದ ಮಹಾವಿಷ್ಣು ಏಕಕೋಶ ಜೀವಿಯಾಗಿ ಅಲ್ಲಿಂದ ಬಹುಕೋಶ ಜೀವಿಯಾಗಿ ನಂತರದ ಕವಲುಗಳಲ್ಲಿ ಮೀನಾಗಿ ಬಂದ ಅಂತ ನಾವು ಹೇಳಬೇಕಾಗುತ್ತೆ. ಈಗ ದಶಾವತಾರಗಳ ವಿವರಣೆಗಳನ್ನು ನಾವು ಒಂದೊಂದಾಗಿ ನೋಡೋಣ. ಬಹು ಹಿಂದೆ ವೈವಸ್ವತ ಮನು ಅಂತಕ್ಕಂಥ ಒಬ್ಬ ರಾಜ ಇದ್ದ. ಒಂದು ದಿನ ಆತ ತರ್ಪಣವನ್ನು ಕೊಡ್ತಾ ಇರಬೇಕಾದ್ರೆ ಆತನ ಬೊಗಸೆಯಲ್ಲಿ ಸಣ್ಣ ಮೀನೊಂದು ಕಾಣಿಸಿಕೊಂತು. ಆ ಮೀನು ದೊಡ್ಡದಾಗ್ತಾ ಹೋಗಿ ಕೊನೆಗೆ ರಾಜ ಅದನ್ನು ಸಮುದ್ರದಲ್ಲಿ ಬಿಡ್ತಕ್ಕಂಥ ಪರಿಸ್ಥಿತಿ ಎದುರಾಯಿತು. ನಂತರ ವೈವಸ್ವತ ಮನುವಿಗೆ ತನ್ನ ಸೊಕ್ಕನ್ನು ಮುರಿಯೋದಕ್ಕೆ ವಿಷ್ಣುವೇ ಮೀನಿನ ರೂಪದಲ್ಲಿ ಬಂದ ಅಂತ ತಿಳಿತು. ಇದಾದ ನಂತರ ವಿಷ್ಣು ಮುಂದೆ ಭೂಮಿಯಲ್ಲಿ ಜಲಪ್ರಳಯ ಆಗುತ್ತೆ, ನೀನು ಎಲ್ಲ ಜೀವಿಗಳನ್ನ ಸೇರಿಸಿಕೊಂಡು ನೌಕೆಯಲ್ಲಿ ಸಿದ್ಧನಾಗಿರಂತ ತಿಳಿಸ್ತಾನೆ. ಪ್ರಳಯದ ಸಮಯದಲ್ಲಿ ಎಲ್ಲ ಪ್ರಾಣಿಗಳನ್ನು ಹೊಂದಿದ್ದಂಥ ನೌಕೆಯನ್ನು ಮೀನಿನ ರೂಪದಲ್ಲಿ ಬಂದು ವಿಷ್ಣು ಸುರಕ್ಷಿತ ಪ್ರದೇಶಕ್ಕೆ ಎಳೆದೊಯ್ದು ರಕ್ಷಿಸ್ತಾನೆ. ಇದು ಮತ್ಸ್ಯ ಅವತಾರದ ಕತೆ. ಇದು ಇಂತಹ ಕತೆ ಜಗತ್ತಿನ ಎಲ್ಲ ಪ್ರಾಚೀನ ಜನಾಂಗಗಳಲ್ಲಿಯೂ ಇದೆ. ಇಲ್ಲಿ ನಾವು ಗಮನಿಸಬೇಕಾದಂಥ ಸಂಗತಿ ಏನಂದರೆ, ಮತ್ಸ್ಯ ಅವತಾರ ನಡೆದಿದ್ದಂತಹ ಸಂದರ್ಭದಲ್ಲೇ ಮಾನವನಾಗಿದ್ದಂಥ ಮನು ಅಸ್ತಿತ್ವದಲ್ಲಿದ್ದ. ಆತ ಬೊಗಸೆನಲ್ಲಿನೇ ಮೀನಾಗಿ ವಿಷ್ಣು ಕಾಣಿಸಿಕೊಂಡಿದ್ದ. ಆದ್ದರಿಂದ ಇದು ಯಾವ ರೀತಿಯಲ್ಲೂ ಜೀವ ವಿಕಾಸದ ಆರಂಭ ಆಗೋದಕ್ಕೆ ಸಾಧ್ಯ ಇಲ್ಲ. ದೇವಾಸುರರು ಹಾಲಿನ ಕಡಲನ್ನು ಕಡದಾಗ ಮಂದರ ಪರ್ವತ ಕೆಳಕ್ಕೆ ಕುಸಿಯದಂತೆ ಮಾಡೋದಕ್ಕೆ ವಿಷ್ಣು ಎರಡನೇ ಅವತಾರ ಎತ್ತಿದಂತ ಪುರಾಣಗಳು ತಿಳಿಸ್ತವೆ. ಡಾರ್ವಿನ್ ಜೀವ ವಿಕಾಸ ಕಡಲಿನಿಂದ ನೆಲಕ್ಕೆ ಸಾಗಿದ್ದ ಬಗ್ಗೆ ತಿಳಿಸ್ತೈತೆ. ಇದನ್ನು ತಿಳಿಸುವುದೇ ಕೂರ್ಮಾವತಾರದ ರಹಸ್ಯ ಅಂತ ಕೆಲವರು ಅಭಿಮಾನಿಗಳ ವಾದ. ಕಡಲಾಮೆ ಕಪ್ಪೆಗಳಂತೆ ಉಭಯಜೀವಿ ಏನಲ್ಲ, ಅಂದರೆ ಆಂಫಿಬಿಯನ್ ಅಲ್ಲ. ಅದು ಮೊದಲು ನೆಲದಲ್ಲಿದ್ದು ನಂತರ ನೀರಿನಲ್ಲಿ ವಾಸ ಮಾಡತೊಡಗಿತು. ಆದ್ದರಿಂದಲೇ ಅದು ಮೊಟ್ಟೆಗಳನ್ನ ಇಡೋದಕ್ಕೆ ಕಡಲ ತೀರಕ್ಕೆ ಬರುತ್ತೆ. ಕಡಲಾಮೆ, ನೆಲದಾಮೆ ಅಥವಾ ತಾಬಾಲಿ ಇವು ಯಾವೂ ಕೂಡ ನೀರಿನಲ್ಲಿರ್ತಕ್ಕಂಥ ಲಾರ್ವಾ ಸ್ಥಿತಿಯನ್ನು ಹೊಂದಿಲ್ಲ. ಇವು ನೆಲದ ಮೇಲಿನ ಗಾಳಿಯನ್ನು ಉಸಿರಾಡ್ತವೆ. ಆದ್ದರಿಂದ ಕೂರ್ಮಾವತಾರ ಡಾರ್ವಿನ್ ವಿಕಾಸವಾದವನ್ನು ಹೋಲ್ತತೆ ಅಂತಕ್ಕಂಥ ಇನ್ನೊಂದು ಹೇಳಿಕೆ ಕೂಡ ನೆಲಕಚ್ಚುತ್ತೆ. ಆಮೆಗಿಂತಲೂ ಕಪ್ಪೆ ಅಥವಾ ಸಲಮಾಂಡರ್ ಕಡಲಿಂದ ನೆಲಕ್ಕೆ ಸಾಗಿದ ಜೀವ ವಿಕಾಸವನ್ನು ಸೂಚಿಸೋದಕ್ಕೆ ಉತ್ತಮವಾದಂಥ ಅವತಾರಗಳಾಗಿದ್ವು ಅನ್ನೋದನ್ನು ನಾವು ಗಮನಿಸ್ಬೋದು. ವರಾಹ ಅವತಾರದಲ್ಲಿ ವಿಷ್ಣುವಿನ ಬಾಗಿಲಿನ ಕಾವಲುಗಾರರಾಗಿದ್ದಂತಹ ಜಯ ವಿಜಯರ ಇಬ್ಬರು ಶಾಪಕ್ಕೆ ಒಳಗಾಗಿ ರಾಕ್ಷಸರಾಗಿ ಹುಟ್ಟುತ್ತಾರೆ. ಇವರಲ್ಲಿ ಹಿರಣ್ಯಾಕ್ಷ ಭೂಮಿಯನ್ನು ಕದ್ದು ನೀರಿನಲ್ಲಿ ಮುಳುಗಿಸಿಟ್ಟಿರ್ತಾನೆ. ಆಗ ವಿಷ್ಣು ಹಂದಿಯ ರೂಪ ತಾಳಿ ಬಂದು ಸಮುದ್ರದಲ್ಲಿ ಮುಳುಗಿದ್ದ ಭೂದೇವಿಯನ್ನು ಕೋರೆಗಳಿಂದ ಮೇಲೆತ್ತಿ ತರ್ತಾನೆ. ಕೆಲವರು ನಮ್ಮ ಪೂರ್ವಿಕರಿಗೆ ಭೂಮಿ ದುಂಡಾಗಿದೆ ಅಂತ ಗೊತ್ತಾಗಿತ್ತು, ಆದ್ದರಿಂದ ಅದನ್ನು ಭೂಗೋಳ ಅಂತ ಕರೆದ್ರು, ಇದೇ ಭೂದೇವಿಯನ್ನು ಸೂಚಿಸ್ತತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ನಮ್ಮ ದೇಶದ ಶಿಲ್ಪಕಲೆಗಳಲ್ಲಿ ಮತ್ತು ಚಿತ್ರಕಲೆಯಲ್ಲಿ ಹಂದಿಯ ಕೋರೆ ಮೇಲೆ ಕುಳಿತಿರ್ತಕ್ಕಂಥ ಹೆಂಗಸನ್ನು ಬರೆಯಲಾಗಿದೆ. ಈ ಅವತಾರ ಡಾರ್ವಿನ್ ಜೀವ ವಿಕಾಸವಾದದ ಯಾವ ವಿವರಣೆಗೂ ಕೂಡ ಹೊಂದಾಣಿಕೆ ಆಗೋದಿಲ್ಲ, ಸಂಬಂಧಿಸೋದು ಇಲ್ಲ. ಭೂಮಿಯ ಮೇಲೆ ನೀರು ಇರುವುದೇ ಹೊರತು ಭೂಮಿ ನೀರಲ್ಲಿ ಇರೋದಿಲ್ಲ. ಯಾಕಂದರೆ ಯಾವುದಾದ್ರೂ ಒಂದು ಹಂತದಲ್ಲಿ ನೀರು ನಿಲ್ಲೋದಕ್ಕೆ ಗಟ್ಟಿಯಾದಂಥ ಒಂದು ನೆಲೆ ಬೇಕೇ ಬೇಕು. ಆದ್ದರಿಂದ ಕೂರ್ಮಾವತಾರ ಡಾರ್ವಿನ್ ವಿಕಾಸವಾದವನ್ನು ಹೋಲುತ್ತೆ ಅಂತಕ್ಕಂಥ ಇನ್ನೊಂದು ವಾದ ನೆಲಕಚ್ಚುತ್ತೆ. ಮನುಷ್ಯ ಮತ್ತು ಸಿಂಹದ ತಲೆ ಇರತಕ್ಕಂಥ ನರಸಿಂಹ ಅವತಾರ ಡಾರ್ವಿನ್ ವಿಕಾಸವಾದಕ್ಕೆ ವಿರುದ್ಧವಾಗೈತೆ. ಯಾಕೆಂದರೆ ನೈಸರ್ಗಿಕ ಜೀವ ವಿಕಾಸದಲ್ಲಿ ತನ್ನ ಮೂಲದ ಕೆಲವು ಅಂಶವನ್ನು ಹಾಗೆ ತನ್ನದಲ್ಲದ ಇತರ ಜೀವಿಯ ಅಂಶಗಳನ್ನ ಹೊಂದಿರತಕ್ಕಂಥ ಯಾವ ಸಾಧ್ಯತೆಯೂ ಇಲ್ಲ. ಮೊಸಳೆ ಮತ್ತು ಬಾತುಕೋಳಿಗಳ ವಿಕಾಸದ ದಾರಿಯಲ್ಲಿ ಮೊಸಳೆ ಬಾತು ಅಂತಕ್ಕಂಥ ಯಾವುದೇ ಸಮ್ಮಿಶ್ರವಾದ ಜೀವಿ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಇರೋದು ಸಾಧ್ಯವೂ ಆಗೋದಿಲ್ಲ. ಜೀವ ವಿಕಾಸ ಎಂದಿಗೂ ಒಂದು ಪ್ರಾಣಿಯಲ್ಲಿ ಜರುಗ್ತೈತೆ.
ಜೀವ ವಿಕಾಸ ಎಂದಿಗೂ ಒಂದು ಪ್ರಾಣಿಯಲ್ಲಿ ಜರುಗದೆ ಇಡೀ ಪ್ರಾಣಿ ಸಂಕುಲದಲ್ಲಿ ಜರುಗ್ತತೆ. ಆದ್ದರಿಂದ ಮನುಷ್ಯ ಮತ್ತು ಸಿಂಹ ಯಾವ ಹಂತದಲ್ಲಿನೂ ಒಂದಾಗಿ ಹೊಸ ಪ್ರಾಣಿ ಆಗ್ತಕ್ಕಂಥ ಸಾಧ್ಯತೆ ಇಲ್ಲ. ಆದ್ದರಿಂದ ನರಸಿಂಹ ಅವತಾರ ಭಕ್ತರ ಫಲವತ್ತಾದ ಕಲ್ಪನೆ ಮಾತ್ರ ಅಂತ ನಾವು ಹೇಳ್ಬೋದು. ವಾಮನ ಮನುಷ್ಯನ ಜೀವ ವಿಕಸನದ ಹಂತದಲ್ಲಿ ಹಾದು ಬಂದಂತಹ ಒಂದು ಕುಳ್ಳ ಸ್ಥಿತಿ ಅಂತ, ಹಾಗೆಯೇ ಪರಶುರಾಮ ಮನುಷ್ಯ ಆಯುಧಗಳನ್ನು ಬಳಸ್ತಾ ಇದ್ದಂಥ ವಿಕಾಸದ ಹಂತ ಅಂತ ಕೆಲವರು ವಾದ ಮಾಡಿದ್ದಾರೆ. ಆದರೆ ಕೇರಳ ರಾಜ್ಯವನ್ನು ಆಳ್ತಾ ಇದ್ದಂತಹ ಮುಂದುವರಿದ ಮಾನವ ಅಥವಾ ರಾಕ್ಷಸ ಬಲಿಯ ಹತ್ತಿರ ವಾಮನ 3 ಹೆಜ್ಜೆ ಬೇಡಿರೋದನ್ನು ನಾವು ಗಮನಿಸಬೇಕು. ವಾಮನಿಗಿಂತ ಮುಂದುವರೆದಂತಹ ಮಾನವ ರಾಜ, ಆತನ ರಾಜ್ಯ ನಾಗರಿಕತೆಗಳು ಆಗಲೇ ಅಸ್ತಿತ್ವದಲ್ಲಿದ್ದವು. ಪರಶುರಾಮನಿಗಿಂತ ಮೊದಲು ಬರ್ತಕ್ಕಂಥ ಅವತಾರಗಳಲ್ಲಿಯೇ ಆಯುಧಗಳು ಇರೋದರಿಂದ ಪರಶುರಾಮನ ಅವತಾರವು ಕೂಡ ಮುಗ್ಗರಿಸಿ ನೆಲಕಚ್ಚುತ್ತೆ. ಇದಕ್ಕೆ ದೃಷ್ಟಿಬೊಟ್ಟು ಇಟ್ಟಂತೆ ಪರಶುರಾಮ ಕಡಲಿಗೆ ಕೊಡಲಿ ಎಸೆದಾಗ ಕಡಲಿನ ತೀರದ ಕೇರಳ ಉಂಟಾಯಿತು ಅಂತಕ್ಕಂಥ ಇನ್ನೊಂದು ಕತೆ ತಿಳಿಸ್ತತೆ. ಪರಶುರಾಮ ಕೊಡಲಿ ಎಸೆಯೋದಕ್ಕೆ ಮೊದಲೇ ಬಲಿ ಕೇರಳವನ್ನು ಆಳ್ತಾ ಇದ್ದ ಅನ್ನೋದು, ಇದನ್ನು ಹೇಗೆ ಪರಿಗಣಿಸಬೇಕು ಅನ್ನೋದು ನಮ್ಗೆ ಎದುರಾಗುತ್ತೆ. ಪರಶುರಾಮ ನೂರಾರು ರಾಜರನ್ನು ಕೊಂದ ಕತೆಗೆ ನೆಲೆಯಾದರೂ ಎಲ್ಲಿರುತ್ತಾಗ? ಇದು ಇಲ್ಲಿಗೆ ನಿಲ್ಲದೆ ಹಾಲಿನ ಕಡಲನ್ನು ಕಡಿಬೇಕಾದ್ರೆ ಅಸುರರ ಮುಂದಾಳುವಾಗಿ ಬಲಿ ಇದ್ದ ಅಂತ ಇನ್ನೊಂದು ಕಡೆ ತಿಳಿಸಲಾಗಿದೆ. ಎರಡನೇ ಅವತಾರದ ಸಮಯದಲ್ಲಿ ಇದ್ದಂಥ ಬಲಿಯನ್ನು ನಂತರ ಅವತಾರದಲ್ಲಿ ಬಂದಂಥ ವಾಮನ ಭೇಟಿಯಾಗ್ತಾನೆ ಮತ್ತು ಆತನನ್ನು ದಂಡಿಸ್ತಾನೆ. ಒಬ್ಬೊಬ್ಬರು ತಮ್ಮ ತಮಗೆ ಬೇಕಾದಂಥ ಕಥೆಗಳನ್ನು ಕಟ್ಟಿದ್ರಿಂದ ಇಂತಹ ಅವಾಂತರಗಳು ಅವತಾರಗಳಲ್ಲಿ ಕಾಣಿಸಿಕೊಂಡಿದ್ದಾವೆ. ಬಲರಾಮ, ರಾಮ, ಕೃಷ್ಣ ಮಾನವ ಒಕ್ಕಲತನವನ್ನು, ಆಡಳಿತದ ಸಾಂಘಿಕ ವ್ಯವಸ್ಥೆಯನ್ನು ಮತ್ತು ನಾಗರಿಕ ರಾಜಕೀಯವನ್ನು ಗಳಿಸಿಕೊಂಡಿದ್ದಂಥ ಸಂಕೇತಗಳಾಗಿವೆ ಅಂತ ಬೊಬ್ಬೆ ಹಾಕುವಂಥವ್ರು ಕೂಡ ಇದ್ದಾರೆ. ಡಾರ್ವಿನ್ ವಿಕಾಸವಾದ ಜೀವ ಸಂಕುಲಗಳು ಹೇಗೆ ವಿಕಸನ ಕ್ರಿಯೆಯಲ್ಲಿ ವೈವಿಧ್ಯವಾಗಿ ಬೆಳವಣಿಗೆ ಹೊಂದುವ ಅನ್ನೋದನ್ನು ತಿಳಿಸ್ತದೆಯೇ ಹೊರತಾಗಿ ಹೋಮೋಸೇಪಿಯನ್ ಅಂದರೆ ಮಾನವ ಹೇಗೆ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಮುಂದುವರೆದ ಅನ್ನೋದನ್ನು ಚರ್ಚೆ ಮಾಡೋದಿಲ್ಲ. ಇವೆಲ್ಲವುಗಳಿಗಿಂತಲೂ ಕುತೂಹಲದ ವಿಷಯ ಏನಂತ ಹೇಳಿದ್ರೆ, ಉರುಗಗಳು ಅಂದರೆ ಹಾವುಗಳು, ಹರಿದಾಡ್ತಕ್ಕಂಥ ಜೀವಿಗಳು, ಡೈನೋಸಾರ್ಗಳು, ಹಕ್ಕಿಗಳು ವಿಕಸನಗೊಂಡಂಥ ಹಂತಗಳನ್ನ ಜೀವ ವಿಕಾಸ ಪಳೆಯುಳಿಕೆ, ಅಂಗಗಳ ಹೋಲಿಕೆ, ವಂಶವಾಹಗಳ ಮೂಲಕ ವಿವರಣೆ ನೀಡುತ್ತೆ. ದಶಾವತಾರದಲ್ಲಿ ಇವು ಯಾವುಗಳಿಗೂ ಜಾಗ ಇಲ್ಲ. ಪಾಪ ಎಲ್ಲ ಬ್ರಹ್ಮಜ್ಞಾನಿ ಋಷಿಗಳಿಗೆ ಡೈನೋಸಾರ್ಗಳ ಅಸ್ತಿತ್ವ ಗೊತ್ತಿರಲಿಲ್ಲ. ಗೊತ್ತಿದ್ದರೆ ಪೆಡಂಭೂತದ ರೂಪದಲ್ಲಿ ರಾಕ್ಷಸರು ಬರ್ತಾ ಇದ್ರಂತ ಇನ್ನೊಂದು ಹ್ಯಾರಿ ಪಾಟರ್ ಕಥೆಯನ್ನು ಕಟ್ಟಿ ಅದನ್ನು ಅವರು ದೈವಾಂಶಗೊಳಿಸ್ತಾ ಇದ್ರಂತ ನಾವು ಯಾವ ಸಂಶಯವಿಲ್ಲದೆ ಹೇಳ್ಬೋದು. ಇವೆಲ್ಲ ಸಂಗತಿಗಳನ್ನ ಗಮನಿಸಿ ದಶಾವತಾರ ಅಂತಕ್ಕಂಥ ಕಾಲ್ಪನಿಕತೆ ಎಂದಿಗೂ ಲಕ್ಷಾಂತರ ಪಳೆಯುಳಿಕೆ ವಂಶವಾಹಿಗಳ ಅಧ್ಯಯನದ ಮೇಲೆ ಕಟ್ಟಲ್ಪಟ್ಟಂತಹ ಜೀವ ವಿಕಾಸದ ವಾದದ ಸನಿಹಕ್ಕೆ ಬರೋದಿರಲಿ, ಯೋಜನೆ ದೂರದಲ್ಲಿ ನಿಲ್ತಕ್ಕಂಥ ಅರ್ಹತೆಯನ್ನು ಹೊಂದಿಲ್ಲ. ಧಾರ್ಮಿಕ ಹೆಮ್ಮೆ, ಜನಾಂಗೀಯ ಶ್ರೇಷ್ಠತೆಯ ವ್ಯಸನ ಇಂತಹ ಇಲ್ಲದಿರುವ ಹೋಲಿಕೆಗಳನ್ನ ಕಲ್ಪಿಸಿಕೊಂಡು ವಿಜ್ಞಾನಕ್ಕೆ ತಾನು ಸಮ ಅಂತಕ್ಕಂಥ ಭ್ರಮೆಯನ್ನು ಹುಟ್ಟಾಕೋದಕ್ಕೆ ಪ್ರಯತ್ನ ಮಾಡ್ತದೆ. ಆದ್ದರಿಂದ ಈ ದಶಾವತಾರದ ಕಥೆಗಳನ್ನು ರಂಜನೆಗಾಗಿ, ಅವು ಸೃಷ್ಟಿಸ್ತಕ್ಕಂಥ ಕಲ್ಪನೆಗಳ ಪ್ರಪಂಚಕ್ಕಾಗಿ ಓದಿ ನಾವು ಆನಂದ ಪಡಬಹುದು. ವಸ್ತುನಿಷ್ಠವಾಗಿ ಜೀವ ವಿಕಾಸವನ್ನು ತಿಳಿಯೋದಕ್ಕೆ ನಾವು ವಿಜ್ಞಾನಕ್ಕೆ ಮೊರೆ ಹೋಗಬೇಕು ಅನ್ನೋದೇ ಕೊನೆಯ ತೀರ್ಮಾನ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಇಂತಹ ತಪ್ಪು ಹೋಲಿಕೆ ಮತ್ತು ವಾದಗಳನ್ನು ಕುರಿತಾಗಿ ತಿಳಿಯೋಣ. ವಂದನೆಗಳೊಂದಿಗೆ.